ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಐದು ವಿಕೆಟ್ಲಿಂದ ಭರ್ಜರಿಯಾಗಿ ಗೆದ್ದು ಬೀಗಿದ ಲಕ್ನೋ ಸೂಪರ್ ಜೈಂಟ್ಸ್. ಇನ್ನು ಬಿಕ್ಕಿ ಬಿಕ್ಕಿ ಅತ್ತರು ಪಂದ್ಯ ಸೋತ ನಂತರ ಕಾವ್ಯ ಮಾರನ್. ಇನ್ನು ಈ ಮ್ಯಾಚ್ ಹೈಲೈಟ್ಸ್ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಅಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ಇವತ್ತಿನ ಮ್ಯಾಚ್ ಕಡೆಗೆ ಬರೋದಾಯಿತು ಅಂತಂದರೆ, ಮೊದಲು ಟಾಸ್ ಗೆದ್ದಂಥ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಬಂದುಬಿಟ್ಟು ಬೌಲಿಂಗ್ ಆದರೆ ಆಯ್ಕೆ ಮಾಡಿಕೊಳ್ಳುತ್ತೆ. ಇನ್ನು ಟಾಸ್ ಸೋದಂಥ ಎಸ್ ಆರ್ ಎಚ್ ತಂಡ ಬಂದುಬಿಟ್ಟು ಬ್ಯಾಟಿಂಗ್ಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಮೊದಲಿಗೆ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಆದರೆ ಬರ್ತಾರೆ ಮತ್ತು ಅಭಿಷೇಕ್ ಶರ್ಮಾ ಅವರಂತೂ ಇವತ್ತು ಮಂಕದಂತೆ ಆಡ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ಅಭಿಷೇಕ್ ಶರ್ಮಾ ಬಂದುಬಿಟ್ಟು ಆರೇ ರನ್ ಹೊಡೆದು ಔಟ್ ಆಗ್ತಾರೆ. ಆನಂತರ ಇಶಾನ್ ಕಿಶನ್ ಬಂದುಬಿಟ್ಟು ಜೀರೋಕ್ಕೆ ಡಕ್ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆನಂತರ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಟ್ರಾವಿಸ್ ಹೆಡ್ ಅವರು ಸಣ್ಣ ಪಾರ್ಟ್ನರ್ಶಿಪ್ ಆದರೆ ಕಲೆ ಹಾಕ್ತಾರೆ. ಟ್ರಾವಿಸ್ ಹೆಡ್ ಅವರು ನಲವತ್ತೇಳು ರನ್ಗಳಿಗೆ ಔಟ್ ಆದರೆ ನಿತೀಶ್ ಕುಮಾರ್ ರೆಡ್ಡಿ ಮೂವತ್ತೆರಡು ರನ್ ಹೊಡೆದು ಔಟ್ ಆಗ್ತಾರೆ. ಆನಂತರ ಕ್ಲಾಸನ್ ಮತ್ತು ಅನಿಕೇತ್ ವರ್ಮಾ ಆದರೆ ಸ್ವಲ್ಪ ಒಂದು ಸಖತ್ತಾಗಿ ಇನ್ನಿಂಗ್ಸ್ ಆಡ್ತಾರೆ ಅಂತಲೇ ಹೇಳ್ಬೋದು. ಕ್ಲಾಸನ್ ಅವರು ಇಪ್ಪತ್ತಾರು ರನ್ ಹೊಡೆದು ಔಟ್ ಆದರೆ ಅನಿಕೇತ್ ವರ್ಮಾ ಅವರು ಬಂದುಬಿಟ್ಟು ಮೂವತ್ತಾರು ರನ್ ಆದರೆ ಹೊಡಿತಾರೆ. ಅದು ಎಸ್ಪೆಷಲಿ ಐದು ಸಿಕ್ಸ್ ಹೊಡಿತಾರೆ ಅಂತಲೇ ಹೇಳ್ಬೋದು. ಇವರದ್ದೇ ಮೇನ್ ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ಈ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಎಸ್ ಆರ್ ಎಚ್ ಪರವಾಗಿ. ಇನ್ನು ಅಭಿನವ್ ಮನೋಹರ್, ನಮ್ಮ ಕನ್ನಡಿಗ ಅಭಿನವ್ ಮನೋಹರ್ ಕೂಡ ಎರಡು ರನ್ ಹೊಡೆದು ಔಟ್ ಆದರೆ ಪ್ಯಾಟ್ ಕಮಿನ್ಸ್ ಅವರು ಮೂರು ಸಿಕ್ಸ್ ಆದರೆ ಹೊಡಿತಾರೆ. ಅದು ಹದಿನೆಂಟು ರನ್ ಅವರಿಂದ ಅತ್ಯಮೂಲ್ಯವಾದ ರನ್ ಅಂತಲೇ ಹೇಳ್ಬೋದು. ಅನಂತರ ಹರ್ಷಲ್ ಪಟೇಲ್ ಅವರು ಹನ್ನೆರಡು ರನ್ ಹೊಡಿತಾರೆ. ಮೊಹಮ್ಮದ್ ಶಮಿ ಅವರು ಕೊನೆಯದಾಗಿ ಒಂದು ರನ್ ಹೊಡೆದು ಔಟ್ ಆಗ್ತಾರೆ. ಇನ್ನು ಒಟ್ಟಿನಲ್ಲಿ ಎಸ್ ಆರ್ ಎಚ್ ತಂಡ ಬಂದುಬಿಟ್ಟು ನೂರ ತೊಂಬತ್ತಕ್ಕೆ ಒಂಬತ್ತು ವಿಕೆಟ್ ಆದರೆ ಕಳೆದುಕೊಳ್ಳುತ್ತೆ ಮೊದಲನೇ ಇನ್ನಿಂಗ್ಸ್ನಲ್ಲಿ. ಆನಂತರ ಎಂದಿನಂಥ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಚೇಸಿಂಗ್ಗೆ ಬಂದಂಥ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರವಾಗಿ ಮಿಚೆಲ್ ಮಾರ್ಷ್ ಮತ್ತು ಆಡಮ್ ಮಾರ್ಕ್ರಮ್ ಆದರೆ ಓಪನರ್ ಆಗಿ ಬರ್ತಾರೆ ಅಂತಲೇ ಹೇಳ್ಬೋದು. ಮಾರ್ಕ್ರಮ್ ಅವರು ಮತ್ತೆ ಒಂದೇ ರನ್ಗೆ ಔಟ್ ಆಗ್ತಾರೆ. ಇನ್ನು ಮಿಚೆಲ್ ಮಾರ್ಷ್ ಮತ್ತು ನಿಕೋಲಸ್ ಪುರಾನ್ ಅಂತೂ ಎಸ್ ಆರ್ ಎಚ್ ಬೌಲರ್ಗಳ ಬೆವರಿಳಿಸಿದ್ರ ಅಂತಲೇ ಹೇಳ್ಬೋದು. ಮಿಚೆಲ್ ಮಾರ್ಷ್ ಅವರು ಐವತ್ತೆರಡು ರನ್ ಹೊಡೆದ್ರೆ ನಿಕೋಲಸ್ ಪುರಾನ್ ಬಂದ್ಬಿಟ್ಟು ಎಪ್ಪತ್ತು ರನ್ ಆದರೆ ಹೊಡಿತಾರೆ. ಅದರಲ್ಲಿ ಆರು ಫೋರ್ ಮತ್ತು ಆರು ಸಿಕ್ಸ್, ಎರಡುನೂರ ಅರವತ್ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿ ಪುಡಿ ಪುಡಿ ಮಾಡ್ತಾರೆ ಅಂತಲೇ ಹೇಳ್ಬೋದು ಮ್ಯಾಚನ್ನು. ಆನಂತರ ರಿಷಬ್ ಪಂತ್ ಹದಿನೈದು ರನ್ ಹೊಡೆದು ಔಟ್ ಆದರೆ ಆಯುಷ್ ಬಡೋಣಿ ಆರು ರನ್ ಹೊಡೆದು ಔಟ್ ಆಗ್ತಾರೆ. ಕೊನೆಯದಾಗಿ ಡೇವಿಡ್ ಮಿಲ್ಲರ್ ಮತ್ತು ಅಬ್ದುಲ್ ಸಮದ್ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಪಂದ್ಯ ಬಂದುಬಿಟ್ಟು ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಐದು ವಿಕೆಟ್ಲಿಂದ ಭರ್ಜರಿಯಾಗಿ ಗೆದ್ದಿದೆ. ಇನ್ನು ಈ ಪಂದ್ಯ ಎಲ್ಲ ಮುಗಿದ ಮೇಲೆ ಎಸ್ ಆರ್ ಎಚ್ ಓನರ್ ಆದಂಥ ಕಾವ್ಯ ಮಾರನ್ ಅವರು ಸ್ವಲ್ಪ ಬೇಜಾರಾದ ರೀತಿ ಆದರೆ ಕಂಡು ಬಂದರು ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಅಲ್ಲಿ ಇಟ್ಕೊಳ್ಳಿ.